ಯಾರು ಕೊಡ್ಬೇಕಪ್ಪ ಬುದ್ಧಿನ? ನಮಸ್ಕಾರ ಮಾಡ್ಕೋತಾಳೆ ಇರು ಅವಳುವೆ. ಬಿಸ್ಲುವಾ? ಎಷ್ಟು ಬಿಸಿಲು? ಜಾಸ್ತಿ.
ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my channel. ಇವತ್ತು ಸಂಡೇ ಲಾಗ್ ಇದು. ನಾವು ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಯಾಕಂದರೆ ಜಾತ್ರೆ ಇತ್ತು. ಅದಕ್ಕೆ ರೆಡಿ ಆಗ್ತಾ ಇದ್ವಿ. ನನ್ನ ಮಗಳು ನಾನು ಸೀರೆ ಉಟ್ಕೊಂಡು ಬಂದ ತಕ್ಷಣ ಅಮ್ಮ ನಾನು ಸೀರೆ ನರಿಗೆ ಹಿಡಿತೀನಿ ಅಂತ ಹಿಡಿತಾ ಇದ್ದಾಳೆ. ನೋಡಿ ಹೇಗೆ ಹಿಡಿತಾ ಇದ್ದಾಳೆ ಅಂತ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಬುದ್ಧಿ. ಮಕ್ಕಳು ನೋಡ್ಕೊಂಡ ತಕ್ಷಣವೇ ಎಲ್ಲ ಕಲ್ತ್ಕೊಂಡ್ಬಿಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಹಿಡಿತಾ ಇದ್ದಾಳೆ ಅಂತೇಳಿ. ಅದಾದಮೇಲೆ ರೆಡಿಯಾಗಿ ಅವಳಿಗೂ ರೆಡಿ ಮಾಡಿದೆ. ಈಗ ಅಮ್ಮ ಪೂಜೆ ಮಾಡ್ತಿದ್ದಾರೆ. ಜೊತೆಗೆ ಅವಳು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಗಂಟೆ ಕೊಡಿ ಗಂಟೆ ಕೊಡಿ ಅಂತ ಹಿಡ್ಕೊಂಡ್ಬಿಡ್ತಾಳೆ. ಅಮ್ಮನ ಮನೇಲೂ ಅಷ್ಟೇ, ನಮ್ಮ ಮನೇಲೂ ಅಷ್ಟೇ.
ನೋಡಿ
ಅವಳಿಗೆ ತುಂಬ ಇಷ್ಟ ದೇವರು ಅಂದರೆ ಸಖತ್ ಇಷ್ಟ. ನಾವು ಒಂದು ಕಲ್ಲು ಕುಂಕುಮ ಹಾಕ್ಬಿಟ್ಟಿದ್ರು ಅದಕ್ಕೆ ನಮಸ್ಕಾರ ಮಾಡ್ಕೊತಾಳೆ, ಅಷ್ಟು ಇಷ್ಟ ದೇವರಂದರೆ.
ಎಲ್ಗಲ್ಟೆ ಅಲ್ಲಾಡ್ಸಿದೆ, ಈ ಕಡೆ ಬಾ. ನಮಸ್ಕಾರ ಮಾಡ್ಕೋತಾಳೆ ಇರು ಅವಳುವೆ. ಬನ್ನಿ, ಹುಷಾರಮ್ಮ. ಅಮ್ಮ ಬಟ್ಟೆ, ಅವಳ ಬಟ್ಟೆ. ಹೆಂಗಪ್ಪ? ಹಾ, ಏನಂತ ಕೇಳ್ದಪ್ಪ ನಾನು? ಯಾರ್ಯಾರು ಕೊಡ್ಬೇಕಪ್ಪ ಬುದ್ಧಿನ?
ಎಷ್ಟು ಮಾತಾಡ್ತಾಳೆ ಅಂತಂದರೆ ಒಂಚೂರು ಕೂಡ ಸ್ಟಾಪೇ ಮಾಡಲ್ಲ. ಅವಳು ಏನಿದ್ರು ಮಲಗಿದಾಗ ಅಷ್ಟೇ ಸೈಲೆಂಟು. ಎದ್ದಿದ್ರಂತೂ ಫುಲ್ಲು ಬರೀ ಮಾತೋ ಮಾತು. ಅದೆಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಟ್ವಿ, ದೇವಸ್ಥಾನಕ್ಕೆ ಹೊರಟ್ವಿ.
ಇಲ್ಲಿ ಏನ್ ಮಾಡ್ತಾ ಇದ್ದೆ?
ಅಮ್ಮ ಆಟೋದಲ್ಲಿ ಬರ್ತಾ ಇದ್ದಾರೆ, ನಾವು ಗಾಡಿಲೇ ಹೊರಟ್ವಿ.
ಬಿಸ್ಲುವಾ? ಎಷ್ಟ್ ಬಿಸ್ಲು?
ಪಾಪು ತುಂಬ ಬಿಸಿಲು ಅಂದ್ಬಿಟ್ಟು ನನ್ನ ಸೆರ್ಗಿಟ್ಕೊಂಡು ಮುಚ್ಕೊಂಡಿದ್ದಾಳೆ ನೋಡಿ.
ಜಾಸ್ತಿ ಬಿಸ್ಲಾ?
ಬರಬೇಕಾದ್ರೆ ಆಟೋದಲ್ಲಿ ಅಮ್ಮ ಹಿಂದೆ ಕುತ್ಕೊಂಡಿದ್ರಂತೆ, ಸ್ಲಿಪ್ಪರ್ ಬಿದ್ದೋಯ್ತಂತೆ. ಅದನ್ನು ಫೋನ್ ಮಾಡಿ ಹೇಳಿದ್ರು. ಅದಕ್ಕೆ ಪಿಂಕು ಕೇಳಿಸ್ಕೊಂಬಿಟ್ಟು ಅವಳು ಅದೇ ಹೇಳ್ತಾ ಇದ್ದಾಳೆ.
ದೇವಸ್ಥಾನಕ್ಕೆ ಬಂದ್ವಿ, ಕರೆಕ್ಟ್ ಟೈಮ್ಗೆ ಬಂದ್ವಿ. ನಾನು ಒಂದ್ಸಲಿನೂ ಕೂಡ ಜಾತ್ರೆಗೆ ಬಂದೇ ಇಲ್ಲ, ಇದೇ ಫಸ್ಟು ನಾನು ಬಂದಿದ್ದು. ಆ ತೇರು ಕೂಡ ನಾವು ಬರೋಷ್ಟರಲ್ಲಿ ಆಗೋಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಬಿಟ್ಟಿದ್ವಿ. ಯಾಕಂದರೆ 12:30ರಿಂದ 1:30ವರೆಗೆ ಟೈಮಿಂಗ್ಸ್ ಇದ್ದಿದ್ದು. ನಾವು ಮನೆ ಬಿಟ್ಟಿದ್ದೇ 1:15 ಆಗಿತ್ತು. ಅಷ್ಟರಲ್ಲಿ ಮುಗ್ದೋಗ್ಬಿಟ್ಟಿರತ್ತೆ, ಇನ್ನೇನು ಅಲ್ಲೋಗಿ ಸುಮ್ಮನೆ ದೇವ್ರ ದರ್ಶನ ಮಾಡಿಕೊಂಡು ಊಟ ತಿನ್ಕೊಂಡು ಬರೋದು ಅಷ್ಟೇ, ನಿಮ್ದು ಯಾವಾಗಲೂ ಹಿಂಗೆ ಲೇಟ್ ಮಾಡ್ತೀರಾ ಅಂದ್ಕೊಂಡು ನಮ್ಮ ಮನೆಯವ್ರು ಬೈತಾಯಿದ್ರು. ಆಗ ನೋಡಿದ್ರೆ ನಾವು ಕರೆಕ್ಟ್ ಟೈಮ್ಗೆ ಹೋದ್ವಿ. ತೇರು ಇನ್ನೂ ನಡೀತಾ ಇತ್ತು. ನಾವು ತೇರಿಂದ ಹೋಗಿ ಎಲ್ಲ ಸುತ್ತಕೊಂಡು ಹಾಗೆ ಹಣ್ಣು ಜವನ ಎಲ್ಲನೂ ಹಾಕಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ಸದ್ಯ ನಾನು ಎಲ್ಲಪ್ಪ ಮುಗ್ದೋಗ್ಬಿಟ್ಟಿರತ್ತೆ, ದೇವರೆಲ್ಲ ಒಳಗಡೆ ತೊಗೊಂಡೋಗ್ಬಿಟ್ಟಿರ್ತಾರೆ, ನೋಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ವಿ. ಸದ್ಯ ಸಿಕ್ತು ನೋಡೋಕ್ಕೆ.
ನೋಡು. ಅಲ್ಲಿ ಯಾರಿಗೆ ಬಾಯಿ ಮುಂದೆ ಬಂದು ಒಂಚೂರು ಕೊಡಿ. ಕೊಡ್ರಿ ಏನು ಅಲ್ಲಿ ಒಂಚೂರು ಕುಣಿಸ್ಬಿಟ್ಟು ಕೊಡಿ ಏನು. ಕುಣ್ಸಿ, ಕುಣ್ಸಿ.
ತೇರೆಲ್ಲ ಆದಮೇಲೆ ಬಾಳೆಹಣ್ಣು ಮತ್ತು ಹೂವು, ಬ್ಲೌಸ್ ಪೀಸು ಎಲ್ಲ ಇರುತ್ತಲ್ವ, ತೇರೆಲ್ಲ ಕ್ಲೀನ್ ಮಾಡ್ತಾಯಿದ್ರು ನೋಡಿ. ಅಲ್ಲಿ ಹಣ್ಣು ಜವನ ಎಲ್ಲ ಹಾಕಿರ್ತಾರಲ್ವ, ಅದನ್ನೆಲ್ಲನೂ ಕೂಡ ಕೆಳಗಡೆ ಹಾಕ್ತಾಯಿದ್ರು. ನಮ್ಗೆ ಎಷ್ಟು ಬಾಳೆಹಣ್ಣು ಎಸಿಬೇಕಾದ್ರೆ ಎಷ್ಟೆಲ್ಲ ಬಿತ್ತು ಗೊತ್ತಾ, ಮೈ ಮೇಲೆಲ್ಲ ಬಿತ್ತು. ಪಾಪ ಅಲ್ಲಿ ದೇವ್ರ ಹತ್ರ ಕೂತಿರ್ತಾರಲ್ಲ, ಅವ್ರಿಗೆ ಅದು ಎಷ್ಟು ಏಟು ಬೀಳುತ್ತೋ ಗೊತ್ತಿಲ್ಲ. ಪಾಪುನ ತೇರ್ ಮೇಲೆ ಈ ಥರ ಕುಣ್ಸಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಪಾಪುನು ತೇರ್ ಮೇಲೆ ಕುಣ್ಸಿದ್ವಿ. ಅವಳು ನೋಡಿ ಆ ಹುಡುಗನ ಯಾವ ಥರ ನೋಡ್ತಿದ್ದಾಳಂತ ಹೆದ್ರ್ಕೊಂಡ್ಬಿಟ್ಲು. ಆಮೇಲೆ ಇಸ್ಕೊಂಡು ನೆಕ್ಸ್ಟು ನಾಗರ ಮಾಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಜನ ಅಂತೂ ತುಂಬಾ ಜನ, ಎಷ್ಟು ಜನ ಇದ್ದಾರೆ ಅಂತಂದರೆ ನೀವೇ ನೋಡಿ, ತುಂಬಾ ರಶ್ಶು, ಅಷ್ಟು ಜನ ಇದ್ದರು. ಅದರಲ್ಲಿ ಬಿಸಿಲು ಬೇರೆ, ಕಾಲಿಡೋಕ್ಕೆ ಆಗ್ತಾಯಿರಲಿಲ್ಲ. ಸದ್ಯ ತೇರು ಸುತ್ತ ಹೋಗ್ಬೇಕಾದ್ರೆ ಆ ರೋಡ್ಗೆಲ್ಲ ಪೂರ್ತಿ ನೀರು ಹಾಕಿದ್ರು. ನೀರು ಹಾಕಿದ್ರಿಂದ ಜನ ಮತ್ತು ಎಲ್ರೂ ಆರಾಮಾಗಿ ನಡ್ಕೊಂಡು ಹೋಗೋ ಥರ ಆಯಿತು. ನೀರು ಹಾಕಿರಲಿಲ್ಲ ಅಂದಿದ್ದರೆ ಬರೀ ರೋಡಲ್ಲಿ ಹೋಗೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕಾಲು ಸುಡ್ತಾಯಿತ್ತು. ನೀವು ಯಾರಾದರೂ ಈ ಲಾಗ್ನ ನೋಡೋರು ಮಳವಳ್ಳಿಯವ್ರು ಇದ್ದರೆ ಕಮೆಂಟ್ ಮಾಡಿ. ಮಳವಳ್ಳಿ ಅಂತಲೇ ಇಲ್ಲ, ಅಕ್ಕಪಕ್ಕ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಪೂಜೆ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ನಾವೇ ಪೂಜೆ ಮಾಡ್ಕೋಬೇಕು, ಒಳಗಡೆ ಮಾತ್ರ ನಮಗೆ ಪೂಜೆ ಮಾಡಿಕೊಡ್ತಾರೆ. ಇಲ್ಲೆಲ್ಲನೂ ನಾವೇ ಪೂಜೆ ಮಾಡಿ ಅರಿಶಿನ, ಕುಂಕುಮ, ಹೂವು, ಬಾಳೆಹಣ್ಣು, ಹಾಲು ಎಲ್ಲನೂ ನಾವೇ ಹಾಕಬೇಕು. ಮನೆಯಿಂದನೂ ಕೂಡ ಹಾಲು ತರ್ಬೋದು, ಅಲ್ಲೂ ಹಾಲು ಸಿಗುತ್ತೆ. ನಾವು ಮನೆಯಿಂದಲೇ ತೊಗೊಬಂದಿದ್ವಿ ಈ ಸಲ. ಲಾಸ್ಟ್ ಟೈಮು ಇಲ್ಲೇ ತೊಗೊಂಡಿದ್ವಿ, ಇವಾಗ ಮನೆಯಲ್ಲೇ ತೊಗೊಂಡು ಬಂದಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಪ್ರಸಾದ ತಿನ್ನೋಣ ಅಂತ ಹೇಳಿದ್ವಿ. ಇವತ್ತಂತೂ ಪ್ರಸಾದಕ್ಕಂತೂ ಏನೂ ತೊಂದರೆ ಇಲ್ಲ. ಬೆಳಿಗ್ಗೆಯಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ, 6-5 ಗಂಟೆವರೆಗೂ ಇರುತ್ತೆ. ಪ್ರಸಾದ ಎಲ್ಲ ತಿಂದ್ಕೊಂಡು ಇವಾಗ ಜಾತ್ರೆ ಮುಗಿಸ್ಕೊಂಡು ಹೋಗಬೇಕು. ಅನ್ನ, ಸಾರು, ಪಾಯಸ ಕೊಟ್ಟಿದ್ದರು. ಇವಾಗ ಊಟ ಎಲ್ಲ ತಿನ್ಕೊಂಡಾಯಿತು. ಇವಾಗ ನಾವು ಶಾಪಿಂಗ್ ಅಂದರೆ ಇವಾಗ ಜಾತ್ರೆಯಲ್ಲಿ ಏನಾದರೂ ತಗೊಳ್ಳೋಣ ಅಂತ ಹೋಗಬೇಕು.
ಓಯ್ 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 ಓಯ್.
ಪಿಂಕು ಏನು ಊಟ ತಿನ್ನಲಿಲ್ಲ, ಅದಕ್ಕೆ ಪಾಪ ಅವಳಿಗೆ ಕಲ್ಲಂಗಡಿ ಹಣ್ಣಾದರೂ ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಹಣ್ಣು ತಗೊಂಡ್ವಿ. ಕಲ್ಲಂಗಡಿ ಹಣ್ಣು ತಿಂತಾ ಇದ್ದಾಳೆ.
ಚೇಂಜ್ ಇಲ್ಲ ಅಣ್ಣ. ಹಾ ಪಿಂಕು, ಏನ್ ಬೇಕವ? ಚಿನ್ನಮ್ಮ, ಇಲ್ಲ ನೋಡು, ಏನ್ ಬೇಕು? ಏನ್ ಯಾವಾಗ ಹಾಕತ್ತೀಯ? ದೊಡ್ಡ ಹುಡುಗಿ. ಮಮ್ಮಿ, ನೀರೈತೆ ಅಲ್ಲಿ.
ಅದು ಕೋಲ್ಡ್ ಲೀಟರ್ 1 ಲೀಟರ್ ತಗೊಂಡ್ ಬಾ.
ಎಷ್ಟ್ ಏನಂತವ್ರಪ್ಪ ಪಿಂಕು? ಏನಂತವ್ರೆ? ಓಯ್ ಪಿಂಕು, ಇಲ್ಲ ನೋಡಿ, ಆಯ್ತು, ಅಮ್ಮ ನೋಡಿ.
ಅಮ್ಮ ನೋಡಿ, ತಗೊಂಡೈತ್ ಮಗಳೇ. ತೋರ್ಸು, ತೋರ್ಸು, ಈಗ ತಗೊಂಡಿದ್ದ ತೋರ್ಸು ಪಿಂಕು.
ಇಲ್ಲ ನೋಡಪ್ಪ. ಅಂಕಲ್ ಏನಂತವ್ರೆ?
ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಪಾಪುಗೆ ಆಟ ಸಾಮಾನು ಏನು ತೊಗೊಳ್ಳೋದು ಅಂತ ನೋಡ್ತಾ ಇದ್ವಿ. ಹಾಗೆ ಈಗನ್ನ ಇಷ್ಟಪಟ್ಟಿದ್ಲು ಅವಳು. ಮೊನ್ನೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದಾಗ ಆ ಪಾಪು ಹತ್ರ ಇರೋದು ನೋಡ್ಬಿಟ್ಟು ಇಷ್ಟಪಟ್ಟಿದ್ಲು. ನಮ್ಮನೇಲಿರೋದೆಲ್ಲ ದೊಡ್ಡದು, ಅದು ಅವಳ ಕೈಗೆ ಹಿಡ್ಕೊಳಕ್ಕಾಗಲ್ಲ, ಅದಕ್ಕೆ ಚಿಕ್ಕದನ್ನ ತೊಗೊಂಡ್ವಿ. ತೊಗೊಂಡು ಹಾಗೆ ಇಲ್ಲಿ ನಾಯಿ ಮರಿನ ತೊಗೊಳ್ಳೋಣ ಅಂತ ಅದು ನೋಡಿದ ತಕ್ಷಣ ಬೋಬೋ ಬೋಬೋ ಅಂತ ತುಂಬ ಇಷ್ಟಪಟ್ಬಿಟ್ಲು.
ಜೋಡಿ 100.
ಯಾಕಂದರೆ ಅದು ಅವಳಿಗೆ ಸಖತ್ ಇಷ್ಟ. ನಾನು ಲಾಸ್ಟ್ ಟೈಮ್ ಸಿಡಿಯಬ್ಬದ ಜಾತ್ರೆಲಿ ತೊಗೊಂಡಿದ್ದೆ, ಅದು ನಮ್ಮನೇಲಿ ಇಟ್ಕೊಂಡಿದ್ದೆ.
ನಮ್ಮನೇಲಿ ಇರೋದು ಬಿಟ್ಟು ತಗೋ.
ಅಮ್ಮ ಅದಕ್ಕೆ ಅವಳಿಗೆ ತುಂಬ ಇಷ್ಟ ಅಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿಗೂ ತೊಗೊಂಡ್ರು.
ಇದು ಅದೇನದು ಹಂಗಾರೆ ಬೇಡ.
ಅವಳಿಗೆ ಆ ನಾಯಿನ ಹೋಗಿ ಮುಟ್ಟಿ ತಲೆನ ಹಿಂಗೆ ಮಾಡಿ ಅದನ್ನು ಹಾಯ್ ಬೋಬೋ, ಊಟ ಆಯಿತಾ, ತಿಂಡಿ ಆಯಿತಾ, ಏನು ಮಾಡ್ತಿದ್ಯಾ ಅಂತ ಕೇಳಿ ಮಾತಾಡಿಸ್ತಿರ್ತಾಳೆ.
ರೆಡ್ ಚಕ ಇಲ್ಲೊಂದು.
ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿಂದ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಬಂದಮೇಲೆ ಒಂದು ಸೆಲ್ಫಿ ಹಿಡ್ಕೋಬೇಕಲ್ವ, ಸೆಲ್ಫಿ ಹಿಡ್ಕೊಂಡು ಮನೆಗೆ ಹೊರಟ್ವಿ. ಆನ್ the way ಮಜ್ಜಿಗೆ ಕೊಡ್ತಾಯಿದ್ರು, ಪಾನಕ ಎಲ್ಲ ಖಾಲಿಯಾಗ್ಬಿಟ್ಟಿತ್ತು. ಮಜ್ಜಿಗೆ ಕುಡ್ಕೊಂಡು ಹಾಗೆ ಬಾಟ್ಲಿಗೂ ಸ್ವಲ್ಪ ಹಾಕಿಸ್ಕೊಂಡು ಮನೆ ಕಡೆ ಹೊರಟ್ವಿ.